ಜಲಿಯನ್ ವಾಲಾಬಾಗ್ ರಕ್ತದಲ್ಲಿ ಬರೆಯಲ್ಪಟ್ಟ ಮೌನದ ಕಥೆ. ಹತ್ತೊಂಬತ್ತು ನೂರ ಹತ್ತೊಂಬತ್ತರ ವಸಂತ. ಪಂಜಾಬಿನ ಗಾಳಿಯೇ ಹಬ್ಬದ ಸುಗಂಧ ಹೊತ್ತಿತ್ತು.
Balle balle! Happy Vaisakhi, everyone!
Amritsar ನಗರದಲ್ಲಿದ್ದ ಜನರು ಹೊಸ ಬದುಕಿನ ಕನಸು ಹೊತ್ತಿದ್ದರು.
The children are fun today.
ಜಲಿಯನ್ ವಾಲಾಬಾಗ್ ಎತ್ತರದ ಗೋಡೆಗಳಿಂದ ಸುತ್ತಲ್ಪಟ್ಟ ಸಣ್ಣ ಬಾಗಿಲೊಂದೇ ಹೊರಗೆ ಹೋಗುವ ದಾರಿ. ಆ ದಿನದ ಬೆಳಗ್ಗೆ ಮಕ್ಕಳು ಹಬ್ಬದ ಖುಷಿಯಲ್ಲಿ ಓಡಾಡುತ್ತಿದ್ದರು. ಮಹಿಳೆಯರು ಚರ್ಚೆ ಮಾಡುತ್ತಿದ್ದರು.
Yes, the weather is perfect for a picnic. We should come here more often.
ಅದೇ ಸಮಯದಲ್ಲಿ ಅಮೃತಸರದ ಇನ್ನೊಂದು ಮೂಲೆಯಲ್ಲೊಂದು ಕ್ರೂರ ಕಣ್ಣು ಕಂಗೊಳಿಸುತ್ತಿತ್ತು.
They are planning the attack for tomorrow night, Sahib. At the garrison. You must move the troops before then, or everyone will be lost.
ಪಂಜಾಬ್ನ ಲೆಫ್ಟಿನೆಂಟ್ ಗವರ್ನರ್ ಮೈಕೆಲ್ ಓಡ್ವೈರ್ ದೇಶದಲ್ಲಿ ಹರಡುತ್ತಿದ್ದ ಸತ್ಯಾಗ್ರಹ ಚಳುವಳಿಯನ್ನು ಕುಗ್ಗಿಸಲು ತನ್ನ ಗುಪ್ತ ಯೋಜನೆಗಳನ್ನು ಹೆಣೆಯುತ್ತಿದ್ದ. ಅವರ ಗುರಿ ಜನರ ಕಂಠವನ್ನು ಬಿಗಿದಿಡುವುದು.
This unrest must be crushed immediately, O'Dwyer.
Absolutely. We cannot afford any weakness. The natives must understand the cost of defiance.
ಹತ್ತೊಂಬತ್ತು ಹತ್ತೊಂಬತ್ತು ಏಪ್ರಿಲ್ ಒಂಬತ್ತು ಡಾಕ್ಟರ್ ಸತ್ಯಪಾಲ್ ಮತ್ತು ಡಾಕ್ಟರ್ ಕಿಚ್ಲು ಎಂಬ ಹಿಂದೂ ಮುಸ್ಲಿಂ ಏಕತೆಯ ಇಬ್ಬರು ನಾಯಕರು ಬಂಧಿಸಲ್ಪಟ್ಟರು. ನಗರ ಕೋಪದಿಂದ ಕದಡಿತು. ಅವರ ಬಿಡುಗಡೆಗಾಗಿ ಜನರು ಹದಿಮೂರು ಏಪ್ರಿಲ್ ವಿಶಾಖಿಯ ದಿನ ಜಲಿಯನ್ ವಾಲಾಬಾಗ್ ಉದ್ಯಾನದಲ್ಲಿ ಸಭೆ ಮಾಡಲು ನಿರ್ಧರಿಸಿದರು. ಆ ಸಭೆಯ ಸುದ್ದಿ ಸರ್ಕಾರಕ್ಕೆ ಗುಪ್ತಚರ ಹಂಸರಾಜ್ ಮೂಲಕ ತಲುಪಿತು.
At the garrison. You must move the troops before then, or everyone will be lost.
ಈ ಸಭೆಯನ್ನು ರಕ್ತಪಾತದ ಬೆದರಿಕೆಯೊಂದಿಗೆ ಮುರಿಯಲು ಯಂತ್ರಣೆ ರೂಪಿಸಿದರು.
Immediate attention.
Absolutely, General. No dissent will be tolerated.
ಹದಿಮೂರು ಏಪ್ರಿಲ್ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಮಧ್ಯಾಹ್ನ ವಿಶಾಖಿಯ ಹಬ್ಬಕ್ಕೆ ಬಂದ ಸಾವಿರಾರು ಜನರು ಉದ್ಯಾನದಲ್ಲಿ ಸೇರಿದ್ದರು. ಕೆಲವರು ಹಬ್ಬಕ್ಕಾಗಿ, ಕೆಲವರು ಪ್ರತಿಭಟನೆಗಾಗಿ, ಕೆಲವರು ತಮ್ಮ ಮಕ್ಕಳೊಂದಿಗೆ ಸಂತೋಷಿಸಲು. ಯಾರಿಗೂ ಅಪಾಯದ ಸುಳಿವೂ ಇರಲಿಲ್ಲ.
We are here today to protest the Rowlatt Act. Our strength is in our unity and our resolve for Swaraj.
ಆ ಸಮಯದಲ್ಲಿ ಜಲಿಯನ್ ವಾಲಾಬಾಗ್ನ ಏಕೈಕ ಬಾಗಿಲ ಬಳಿಯಲ್ಲಿ ಬೂಟುಗಳ ಭಯಾನಕ ಸದ್ದು ಕೇಳಿಸಿತು. ಬ್ರಿಟಿಷ್ ಸೈನಿಕರ ಹೆಜ್ಜೆಗಳ ಸದ್ದು. ಮಕ್ಕಳ ನಗು ನಿಂತಿತು. ಹಬ್ಬದ ಬಣ್ಣಗಳು ಮಸುಗಾದವು. ಗಾಳಿಯೇ ಮೌನವಾಗಿದೆಯೇನೆಂಬೆ. ಜನರಲ್ ಡಯರ್ ಒಳನುಗ್ಗಿದರು. ಯಾವುದೇ ಎಚ್ಚರಿಕೆಯಿಲ್ಲ, ಯಾವುದೇ ಮಾತಿಲ್ಲ.
ಕೇವಲ ಕೋಪದ ಕಣ್ಣು. ಸೈನಿಕರನ್ನು ಬಾಹ್ಯ ರಸ್ತೆಗೆ ತೆರೆಯದಂತೆ ನಿಲ್ಲಿಸಿದ. ಜನರು ಬೆಚ್ಚಿಬಿದ್ದರು. ಹಿರಿಯರು ಕೈಜೋಡಿಸಿದರು. ಮಹಿಳೆಯರು ಮಕ್ಕಳನ್ನು ಮಡಿಲಲ್ಲಿ ಮುಚ್ಚಿಕೊಂಡರು. ಆ ಕ್ಷಣ ಡಯರ್ನ ಕಂಠದಲ್ಲಿದ್ದ ಗರ್ಜನೆ.
Fire!
ರಕ್ತದ ಹತ್ತು ನಿಮಿಷಗಳು, ಗುಂಡುಗಳ ಮಳೆ, ಜನರ ಕಿರುಚಾಟ, ಮಕ್ಕಳ ಬೆದರಿದ ಧ್ವನಿ, ತಾಯಿಯ ಅಳಿಕೆ. ಜಲಿಯನ್ ವಾಲಾಬಾಗ್ ಉದ್ಯಾನ ಒಂದು ಕ್ಷಣದಲ್ಲಿ ನರಕದ ಬಾಗಿಲಾಯಿತು. ಜನರು ಗೋಡೆಗಳ ಕಡೆ ಓಡಿದರು. ಮಾರ್ಗವಿಲ್ಲ, ಬಾಗಿಲು ಮುಚ್ಚಿದೆ. ಗುಂಡುಗಳ ಮಿಂಚು ಎಲ್ಲೆಡೆ. ಅಪಾಯದಿಂದ ತಪ್ಪಿಸಿಕೊಳ್ಳಲು ಜನರು ದೊಡ್ಡ ಕುಳಿಯೊಳಗೆ ಜಿಗಿದರು. ಆದರೆ ಆ ಕುಳಿಯೇ ಕೆಲವೇ ಕ್ಷಣಗಳಲ್ಲಿ ರಕ್ತದಿಂದ ಕೆಂಪಾಯಿತು. ಸಾವಿರದ ಆರುನೂರ ಐವತ್ತು ಗುಂಡುಗಳು, ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನಿರಂತರ ದಾಳಿ. ಸಾವಿರಕ್ಕೂ ಹೆಚ್ಚು ಜೀವಗಳು ಬಲಿಯಾದವು. ಗುಂಡಿನ ಸದ್ದು ನಿಂತ ಮೇಲೆ ಜಲಿಯನ್ ವಾಲಾಬಾಗ್ನಲ್ಲಿ ಮೌನವಷ್ಟೇ ಉಳಿದಿತ್ತು. ಅಳಲು, ರಕ್ತ, ಭಯ, ನಿಶ್ಶಬ್ದ. ಗೋಡೆಗಳ ಮೇಲಿರುವ ಗುಂಡಿನ ಗುರುತುಗಳು ರಕ್ತಪಾತದ ಸಾಕ್ಷಿಗಳಾಗಿ ನಿಂತಿದ್ದವು. ಹತ್ಯಾಕಾಂಡದ ಪ್ರತಿಧ್ವನಿ. ಈ ರಕ್ತಪಾತ ದೇಶಕ್ಕೆ ಕೇವಲ ದುಃಖವಲ್ಲ, ಅದು ಭಾರತವನ್ನು ಎಬ್ಬಿಸಿದ ಕಿಡಿ. ಗಾಂಧೀಜಿ ದೇಶವನ್ನು ಶೋಕದ ಮಧ್ಯೆ ಸಮಾಧಾನಪಡಿಸಿದರೂ ಈ ಕ್ರೌರ್ಯವೇ ಭಾರತೀಯರ ಹೃದಯದಲ್ಲಿ ಪ್ರಚಂಡ ಬೆಂಕಿ ಹಚ್ಚಿತು. ಭಗತ್ ಸಿಂಗ್, ಊಧಮ್ ಸಿಂಗ್ ಮುಂತಾದವರು ಈ ರಕ್ತದ ಮಣ್ಣಿನಲ್ಲಿ ಬೆಳೆದರು. ಇಪ್ಪತ್ತು ವರ್ಷಗಳ ನಂತರ ಊಧಮ್ ಸಿಂಗ್ ಲಂಡನ್ನಲ್ಲಿ ಓಡ್ವಯರನ್ನು ಗುಂಡಿಕ್ಕಿ ಕೊಂದು ಜಲಿಯನ್ ವಾಲಾ ಬಾಗ್ನ ಪ್ರತೀಕಾರ ಮಾಡಿದರು.